Shakti Astra News Kannada ಸುದ್ದಿ ವಾಹಿನಿಯ ದಾಸರಹಳ್ಳಿ ಕ್ಷೇತ್ರದ ಕೇಂದ್ರ ಕಚೇರಿ ಲೋಕಾರ್ಪಣೆ. ಸಂಪಾದಕ ಎಲ್ ಮಂಜುನಾಥ್ ರವರಿಗೆ ಶುಭ ಹಾರೈಸಿದ ವಿಶ್ರಾಂತ ದಕ್ಷ ಪೊಲೀಸ್ ಅಧಿಕಾರಿ ಡಾಕ್ಟರ್ ಸುಭಾಷ್ ಭರಣಿ ಐಪಿಎಸ್. ಹಾಗೂ ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್.
ಹಾರೈಸ್ತೀನಿ, ಆ, ಹರಸ್ತೀನಿ. ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಏನಾದರೂ ತೊಂದರೆ ಆದರೆ, ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ನಮ್ಮನ್ನು ನೋಡಿ, ನಮ್ಮ ಕೈಲಾದಷ್ಟು ನಾನು ಮಾಡ್ತೀನಿ. ಆ, ಅಷ್ಟು ಹೇಳ್ಬೋದು. ನಮ್ಮ ಮೇಲೆ ನಂಬಿಕೆ ಇಟ್ಟು ಆ, ನೀವು ಹೇಳಿದ ಮಾತು ನನಗೆ ಏನಪ್ಪ ಈ ವ್ಯಕ್ತಿ ನನ್ನ ಬಗ್ಗೆ ಇಷ್ಟೊಂದು ಇದಾಗಿ ತಿಳ್ಕೊಂಡಿದ್ದಾರೆ ಅಂತ ಅನ್ನಿಸ್ತು. ಆ, ನಾನು ಎಲ್ಲ ರೀತಿ ನಿಮಗೆ ಸಹಾಯ ಮಾಡಲಿಕ್ಕೆ ಇದ್ದೀನಿ, ನಿಮ್ಮ ಹಿರಿಯ ಅಣ್ಣನ ರೀತಿ ಅಂತ. ನಿಮಗೆಲ್ಲ ಒಳ್ಳೆ ಜನರು ಇದ್ದಾರೆ, ಇವರೆಲ್ಲ ಒಳ್ಳೆಯವರು ಅಂತ ನಾನು ತಿಳ್ಕೊಂಡಿದ್ದೀನಿ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.